ಸಮಾಜದಲ್ಲಿ ನಾವೆಲ್ಲ ದೇಹ ಮಾತ್ರವಲ್ಲ ಮನಸ್ಸಿನ ಆರೋಗ್ಯ ಕಾಪಾಡಿಕೊಳ್ಳುವುದು ಬಹಳ ಮುಖ್ಯವಾಗುತ್ತದೆ ಎಂದು ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಹಾಗೂ ಜಿಲ್ಲೆಯ ಆಡಳಿತಾತ್ಮಕ ನ್ಯಾಯಮೂರ್ತಿಗಳಾದ ಆರ್.ದೇವದಾಸ್ ಹೇಳಿದರು. kuvempu ರಂಗಮಂದಿರದಲ್ಲಿ ಮಾನಸಿಕ ಆರೋಗ್ಯದ ಕುರಿತು ಏರ್ಪಡಿಸಲಾಗಿದ್ದ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ನಮ್ಮ ಸುಖ ದುಃಖ ಎಲ್ಲದಕ್ಕೂ ಮನಸ್ಸೇ ಮುಖ್ಯ ಕಾರಣ. ಪ್ರತಿದಿನ ನಾವು ಎಷ್ಟೋ ಜನರನ್ನ ಭೇಟಿಯಾಗ್ತೇವೆ, ವ್ಯವಹರಿಸ್ತೇವೆ, ವ್ಯಕ್ತಿಗತ ಭಿನ್ನಾಭಿಪ್ರಾಯಗಳಿರುತ್ತವೆ. ಆದರೆ ಮಾನಸಿಕವಾಗಿ ನಾವು ಸದೃಢರಾಗಿದ್ದರೆ ನೋವು ಹತಾಶೆಗೆ ಹೋಗುವುದಿಲ್ಲ. ಸಮಾಜದಲ್ಲಿ ಕೆಲವರಿಗೆ ಮಾತ್ರ ಮಾನಸಿಕ ರೋಗ ಬರುತ್ತದೆ ಎಂಬ ಭ್ರಮೆಯಲ್ಲಿದ್ದೇವೆ. ನಾವೆಲ್ಲ ಒಂದಿಲ್ಲೊಂದು ಮಾನಸಿಕ ಸಮಸ್ಯೆಯಲ್ಲಿರುತ್ತೇವೆ. ಆದ್ದರಿಂದ ದೇಹಕ್ಕೆ ಕೊಟ್ಟಷ್ಟೇ ಮಹತ್ವವನ್ನು ಮನಸ್ಸಿಗೆ ನೀಡಬೇಕು. ಮಾನಸಿಕ ಆರೋಗ್ಯ ಕಾರ್ಯಕ್ರಮಗಳು, ಸೇವೆಗಳ ಸದುಪಯೋಗ ಪಡೆಯಬೇಕು. ಹಾಗೂ ಇಂತಹ ಅಪರೂಪದ ಮಾನಸಿಕ ಅರಿವು ಕಾರ್ಯಕ್ರಮದ ಸದುಪಯೋಗವನ್ನು ಎಲ್ಲರೂ ಪಡೆಯಬೇಕೆಂದು ಹೇಳಿದರು.
ಮಹತ್ವದ ಒಂದು ಕಾರ್ಯಕ್ರಮ ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಮಾಡಬೇಕು, ಇದರ ಉಪಯೋಗ ಎಲ್ರಿಗೂ ದಕ್ಕಬೇಕು ಅನ್ನುವ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮನ ನಮ್ಮ ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯವರು, ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ, ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ನ್ಯಾಯಾಂಗ, ಜಿಲ್ಲಾ ಪೊಲೀಸ್ ಇಲಾಖೆ ಇವರೆಲ್ಲರೂ ಸೇರಿ ಈ ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ಬಹಳ ಸಂತೋಷದ ವಿಷಯ ಮತ್ತು ಈ ಥರದ ಕಾರ್ಯಕ್ರಮಗಳು ಆಗಾಗ ನಡೀತಾ ಇರಬೇಕು. ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧನ ಮೋಕ್ಷೋಹೋ ಅಂತ ಒಂದು ಮಾತಿದೆ. ಅಂದ್ರೆ ಮನಸ್ಸೇ ಎಲ್ಲದಕ್ಕೂ ಕಾರಣ. ಇದು ಸ್ವಲ್ಪ ಆಧ್ಯಾತ್ಮಿಕ ಸ್ತರದಲ್ಲಿ ಹೇಳುವಂಥ ಮಾತಾದರೂ ಕೂಡ ಮನಸ್ಸು ನಮ್ಮ ಕಷ್ಟ ಸುಖಗಳಿಗೆ, ನಮ್ಮ ಖುಷಿ ಮತ್ತು ದುಃಖಗಳಿಗೆ ಮೂಲ ಕಾರಣ ನಮ್ಮ ಮನಸ್ಸು. ನಾವು ಪ್ರತಿದಿನ ನಾವು ಸಾಮಾಜಿಕ ವ್ಯಕ್ತಿಗಳಾದ್ರಿಂದ ನಮಗೂ ಪ್ರಾಣಿಗಳಿಗೂ ಇರೋ ವ್ಯತ್ಯಾಸ ಇಷ್ಟೇನೆ. ನಾವು ನಮ್ಮ ಮನಸ್ಸಿಂದ ಚಿಂತನೆ ಮಾಡಿ, ಯೋಚನೆ ಮಾಡಿ ಕೆಲಸ ಮಾಡುವಂಥ ಶಕ್ತಿ ನಾವು ಹೊಂದಿದ್ದೇವೆ. ಆ ವಿಚಾರ ಪ್ರಾಣಿಗಳಲ್ಲಿ ಇಲ್ಲ ಅನ್ನೋದು ಒಂದೇ ವ್ಯತ್ಯಾಸ. ನಮ್ಮ ಪ್ರತಿದಿನದ ಆಗು ಹೋಗುಗಳಲ್ಲಿ ನಾವು ಎಷ್ಟೋ ಜನನ ಭೇಟಿ ಮಾಡ್ತೀವಿ.
ಪ್ರತಿದಿನ ಈ ಥರ ನಾವು ಒಬ್ಬರನ್ನೊಬ್ಬರನ್ನ ಭೇಟಿ ಮಾಡುವಾಗ, ಕೆಲಸಕ್ಕೆ ಹೋಗುವಾಗ, ನಮ್ಮ ಕೆಲಸದ ಸ್ಥಳಗಳಲ್ಲಿ ಬೇರೆ ಬೇರೆಯವ್ರನ್ನ ಭೇಟಿ ಮಾಡ್ತೀವಿ. ಯಾವುದೋ ಕಾರಣಕ್ಕೆ ಏನೋ ಒಂದು ಘಟನೆ ನಡೆಯುತ್ತೆ. ಆ ಘಟನೆಯಿಂದ ನಮ್ಮ ಆ ದಿನದ ಒಂದು ಮನಃಶಾಂತಿ ಕಳ್ಕೊಳ್ಳುವಂಥ ಪ್ರಸಂಗಗಳು ಉದ್ಭವ ಆಗ್ಬೋದು, ಅಥವಾ ಖುಷಿ ತರುವಂಥ ಒಂದು ಅನುಭವನೂ ಆಗ್ಬೋದು. ಈ ನಿಟ್ಟಿನಲ್ಲಿ ನಾವು ಈ ಹಿಂದೆ ಏನು ಇದಕ್ಕೆ ಮಹತ್ವ ಕೊಟ್ಟಿದ್ವಿ ಅಥವಾ ಕೊಟ್ಟಿರಲಿಲ್ಲ, ಅದನ್ನ ತಿಳ್ಕೊಂಡು ಪ್ರಾಯಶಃ ಸುಮಾರು ಒಂದು ಹತ್ತು ಹನ್ನೆರಡು ವರ್ಷಗಳ ಹಿಂದೆ ನ್ಯಾಯಾಧೀಶಗಳ ಮುಂದೆ ಕೋರ್ಟ್ ಹಾಲ್ ನಂಬರ್ ಒನ್ನಲ್ಲಿ ಬರುವಂತ ಪ್ರತೀತಿ. ಈ ರಿಟ್ ಪಿಟಿಷನ್ ಒಂದು ಆ ಫಸ್ಟ್ ಕೋರ್ಟ್ ಮುಂದೆ ಬಂದಾಗ ಸುಮಾರು ಒಂದು ಎಂಟತ್ತು ಹಿಯರಿಂಗ್ಗಳಾದ್ಮೇಲೆ ಇದರ ಮಹತ್ವ ಇನ್ನೂ ಬಹಳ ಆಳವಾಗಿದೆ, ಇದನ್ನ ಅಷ್ಟು ಸುಲಭವಾಗಿ ತೀರ್ಮಾನ ಮಾಡೋಕ್ಕಾಗೋದಿಲ್ಲ. ಆವಾಗ ಆ ಬೆಂಚಿಗೆ ಸ್ಪೆಷಲ್ ಆಗಿ ಇದನ್ನ ಕೊಟ್ಟು ಇದನ್ನ ನೀವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಅವರಿಗೆ ಈ ಅಧಿಕಾರವನ್ನ ವಹಿಸಿದ್ರು ನಮ್ಮ ಆಗಿನ ಮುಖ್ಯ ನ್ಯಾಯಾಧೀಶರು. ಸಾರ್ವಜನಿಕರಿಗೆ ಇದರ ಉಪಯೋಗ ಮುಟ್ಟಿಸ್ಬೇಕು ಅನ್ನೋದನ್ನ ಬಹಳ ಯೋಚನೆ ಮಾಡಿ ಕೆಲವರು ಹಿರಿಯ I A S ಅಧಿಕಾರಿಗಳು, ಅದರಲ್ಲೂ ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಆಗಿನ I A S officers ಅವರ ಹತ್ರ ಡಿಸ್ಕಸ್ ಮಾಡಿ ಇದಕ್ಕೆ ಒಂದು ರೂಪುರೇಷೆಯನ್ನ ತಯಾರು ಮಾಡ್ತಾರೆ. ಮಹತ್ ಯೋಚನೆಯಿಂದ ನಮ್ಮ ಕುಮಾರ್ ಸಾಹೇಬರು ಈ ಥರದ ಕಾರ್ಯಕ್ರಮಗಳನ್ನು ಪ್ರತಿಯೊಂದು ಜಿಲ್ಲೆಯಲ್ಲೂ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆ ಸರ್ಕಾರದ ಮತ್ತು ನ್ಯಾಯಾಂಗದ ಸಪೋರ್ಟ್ ಅವರಿಗಿದೆ. ಆ ಕಾರಣದಿಂದಾಗಿ ಇವತ್ತು ತಾವೆಲ್ಲರೂ ಕೂಡ ಬಂದು ನೆರೆದು
kuvempu ರಂಗಮಂದಿರ.
ತಜ್ಞರು ತಮ್ಮ ಮುಂದೆ ಕೆಲವು ವಿಷಯಗಳನ್ನ ಹೇಳ್ತಾರೆ, ಅದನ್ನ ಕೇಳಿಸ್ಕೋಬೇಕು. ಇದರ